ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೂ ನಮಸ್ಕಾರ. Killar Karnataka shan YouTube ಚಾನಲ್ಗೆ ಸ್ವಾಗತ. ನಾನು ಸುನೀಲ್. ಇವತ್ತು ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿಯೇ ಪ್ರಸಿದ್ಧಿಯನ್ನು ಪಡೆದಿರತಕ್ಕಂಥ ಪ್ರದರ್ಶನ ಬೆಂಚಿನಮಡ್ಡಿ, ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಬೆಂಚಿನಮಡ್ಡಿ ಪ್ರದರ್ಶನದ ವಿಡಿಯೋಗಳನ್ನ ನಾವು ನೋಡೋಣ. ಮೊದಲನೇದಾಗಿ ಇಲ್ಲಿ ನೋಡ್ತಿರ್ಬೋದು, ಸಂಪೂರ್ಣ ಪ್ರದರ್ಶನವನ್ನು ನಾವು ತೋರಿಸ್ತೀವಿ. ನೋಡ್ತಿರ್ಬೋದು, ಇಲ್ಲೂ ಕೂಡ ಸುಮಾರು ಎಲ್ಲ ರೀತಿಯ ಹಾಲು ಹಲ್ಲಿನ ಹೋರಿಗಳಿಂದ ಹಿಡಿದು ಜೋಡಿ ಹೋರಿಗಳ ತನಕ, ಎತ್ತುಗಳ ತನಕ ಸಂಪೂರ್ಣವಾದಂತಹ ದನಗಳು ಇಲ್ಲಿ ಕೂಡಿದ್ದು, ಪ್ರತಿಯೊಂದು ದನಗಳನ್ನ ನಿಮಗೆ ತೋರಿಸ್ಕೊಂಡು ಹೋಗ್ತೀನಿ.
ನೋಡ್ತಿರ್ಬೋದು, ಇದು ಅಕ್ಕ ತಂಗಿಯರ ಹಳದ ಹೋರಿ. ಹಾಲಲ್ಲಿ ಇದೆ ಇನ್ನು ಕೂಡ. ಅತ್ಯುತ್ತಮವಾದಂತಹ ಜಾತಿಯನ್ನ ಹೊಂದಿರತಕ್ಕಂಥ ಈ ಹೋರಿ ಅಕ್ಕ ತಂಗಿಯರ ಹಳದ ಹೋರಿಯಾಗಿದೆ. ನೋಡ್ತಿರ್ಬೋದು, ಅದರ ಕೋಸಾ ಕಿಲಾರಿ ಜಾತಿಯ ಹೋರಿಕರು ಇದು. ಮುಖವನ್ನು ನೋಡಿ. ಮತ್ತು ಇದು ಜ್ಞಾನೇಶ್ವರ್ ಪಡ್ಚೆ ಸಕಿನ್ ಅಳಗವಾಡಿ ಅವರದ ಹೋರಿ. ಅನೇಕ ಪ್ರದರ್ಶನಗಳಲ್ಲಿ ಈ ಹೋರಿ ಕೂಡ ಪ್ರಥಮ ಸ್ಥಾನವನ್ನು ಪಡೆದಿದೆ. ಇದರ ಮುಖ ಕೂಡ ನೀವು ನೋಡ್ಬೋದು. ಮತ್ತು ಈ ಹೋರಿ ಸಂಜಯ್ ಶಿಂದೆ ಸಕಿನ್ ಡಪಳಾಪುರ ಅವರ ಧ್ವನಿಯಲ್ಲಿರ್ತಕ್ಕಂಥ ಹೋರಿ. ಇನ್ನು ಹಾಲಲ್ಲಿ ಇದೆ ಈ ಹೋರಿ ಕೂಡ. ಡಪಳಾಪುರದ ಹೋರಿ ಇದು. ಇವು ಅಣ್ಣ, ಹಾಲಲ್ಲಿ ಹೇಗಿವೆ? ಎರಡಲ್ಲಿ. ಯಾವ ಊರು?
ಶಿರಗಾಂವ್.
ಶಿರಗಾಂವದ ಜೋಡಿ ಹೋರಿಗಳಿವು. ನಿನ್ನೆ ಮೊನ್ನೆ ನಡೆದ ಅಳಗವಾಡಿ ಪ್ರದರ್ಶನದಲ್ಲಿ ಎರಡನೇ ಸ್ಥಾನ ಅಲ್ವಾ? ಎರಡನೇ ಸ್ಥಾನವನ್ನು ಈ ಹೋರಿಗಳು ಪಡೆದಿವೆ. ಇವು ದಿಲೀಪ್ ಕೋತ್ ಸಕಿನ್ ಸೊಲ್ಲಾಪುರ. ಅಳಗವಾಡಿ ಪ್ರದರ್ಶನದಲ್ಲಿ ಈ ಹೋರಿಗಳು ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿವೆ. ಇವು ಸೋನು ಶಿಂಕೇಶ್ವರ ಅವರ ಹೋರಿಗಳು. ಅಳಗವಾಡಿ ಪ್ರದರ್ಶನದಲ್ಲಿ ಪ್ರಥಮ ಸ್ಥಾನವನ್ನು ಈ ಹೋರಿಗಳು ಪಡೆದುಕೊಂಡಿವೆ. ಮತ್ತು ಯಾವ ಊರು? ಬೆಂಚಿನಮಡ್ಡಿ, ಇದೇ ಗ್ರಾಮದ ಹೋರಿಗಳು ಇವು. ಇವು ಎತ್ತುಗಳು ಅಲ್ಲಲ್ಲಿ ನಾಲ್ಕಲ್ಲಿ ಹೋರಿಗಳಂತೆ. ಇವು ಯಾವ ಊರು? ಹುಕ್ಕೇರಿ. ಹುಕ್ಕೇರಿ ಗ್ರಾಮದ ಹೋರಿಗಳಂತೆ. ನೋಡಿ, ಇವು ಬೆಂಚಿನಮಡ್ಡಿ ಗ್ರಾಮ ಮಾರುತಿ ಅಪ್ಪಣ್ಣ ರಂಗನವರು. ನೋಡಿ, ಯಾವ ರೀತಿ ಹೋರಿಗಳನ್ನ ಮೇಯಿಸಿದ್ದಾರೆ. ಅಲ್ಲಲ್ಲಿ ಹೇಗಿವೆ? ಅಲ್ಲಲ್ಲಿ ಎರಡಲ್ಲಿ. ಎರಡಲ್ಲಿ ಹೋರಿಗಳಂತೆ. ಯಾವ ರೀತಿ ಹೋರಿಗಳು ಮೇಯಿಸಿದ್ದಾರೆ ನೋಡಿ ಇವರು. ನೋಡ್ಬೋದು ಇಲ್ಲಿ. ಮಾಪ್ ಸ್ವಲ್ಪ ಕಡಿಮೆ ಇದ್ರೂ ಕೂಡ ಹೋರಿಗಳನ್ನ ಯಾವ ರೀತಿ ಮೇಯಿಸಿದ್ದಾರೆ ಅಂತ ನೋಡಿ. ಇದೇ ಬೆಂಚಿನಮಡ್ಡಿ ಗ್ರಾಮದ ಹೋರಿಗಳು ಎರಡಲ್ಲಿ ಎಲ್ಲಿವೆ. ನೋಡಿ, ಇದು ಯಾವ ಊರು? ಯಾವ ಊರು? ಇಲ್ಲಿ ಅವ್ರು ಬೆಂಚಿನಮಡ್ಡಿ. ಗಬ್ಬಿದೆಯಾ? ಯಾವ ಊರಿ ಕಡೆಯಿಂದ?
ಇದೊಂದು ಮಾಡ್ಲ ಅದು ಮತ್ತೆ ಅವ್ಯಾಡ ಊರು.
ಮಾಡ್ಯಾನ ಮಾಡ್ಯಾನ. ಯಾವ ಊರಿ ಕಡೆಯಿಂದ ಕಟ್ಸಿದ್ದು? ಅದೇ ಊರಿ ಅವರು ಅದೇ ಊರಿ ಕಡೆಯಿಂದ.
ಇಲ್ಲಿ ದನಗಳು ಕೂಡ ರೈತರಿಗೆ ಪ್ರೋತ್ಸಾಹ ಆಗಲಿ ಅಂತ ಇಲ್ಲಿ ದನಗಳು ಇಲ್ಲಿ ಈ ಸಾಲಿನಲ್ಲಿ ಇರ್ತಕ್ಕಂಥ ಆಲ್ಮೋಸ್ಟ್ ಎಲ್ಲ ಇಲ್ಲಿ ದನಗಳಿವೆ. ಎಲ್ಲ ಬೆಂಚಿನಮಡ್ಡಿ ಗ್ರಾಮದ ದನಗಳು ಇವು. ಇವು ನೋಡಿ, ಸಂಜು ಬೋರ್ಗಲ್ ಸಾಕಿನ್, ಸಂಜು ಯಶವಂತ್ ಸಾಕಿನ್ ಬೋರ್ಗಲ್ ಅವ್ರ ನಮಸ್ಕಾರ. ಅವ್ರ ಎತ್ತುಗಳು ಎರಡಲ್ಲಿ ಅವು. ಇವು ಕೂಡ ಎರಡಲ್ಲಿ ಅಲ್ಲಿವೆ. ಇವು ರಾಜಾಪುರದ ಎತ್ತುಗಳು, ರಾಜಾಪುರ ಹೋರಿಗಳು. ಇದು ವಿಠಲ್ ಅರಬಾವಿ ಸಾಕಿನ್ ಬೆಳ್ಕೂಡ್ ಅವ್ರ ಹೋರಿ. ಇದು ನಾಗರ್ ಇದು ನಾಗರ್ಮುನ್ನಳ್ಳಿ ಗ್ರಾಮದ ಹೋರಿ. ಇದು ಬೆಂಚಿನಮಡ್ಡಿಯಲ್ಲಿರ್ತಕ್ಕಂಥ ಬೆಂಚಿನಮಡ್ಡಿ ಗ್ರಾಮದ್ದು. ಇವು ಕೂಡ ಎಲ್ಲ ಬೆಂಚಿನಮಡ್ಡಿಯಲ್ಲಿವೆ. ಇವು ನೋಡಿ, ರಾಮಗೋನಟ್ಟಿ ಗ್ರಾಮದ ರಾಮಗೋನಟ್ಟಿಯ ಜೋಡಿ ಹೋರಿಗಳು. ಹಾಲಲ್ಲಿ ರಾಮಗೋನಟ್ಟಿ ಎಷ್ಟು ಜಾತಿ ಇದೆ ನೋಡಿ ಇದು. ಇನ್ನು ಹಾಲಲ್ಲಿ ಇದೆ. ಈಗ ಸದ್ಯ ಹಾಲು ಹಚ್ಚಿದೇವೇನೋ ಅಂತ ಕೇಳಬೇಕು. ಎರಡು ಕೂಡ ರಾಮಗೋನಟ್ಟಿ ಗ್ರಾಮದ. ಅಣ್ಣ, ಹಲ್ಲು ಹಚ್ಚಿಲ್ರಿ? ಇನ್ನೂ ಹಲ್ಲು ಹಚ್ಚಿಲ್ಲ ಅಂತೆ. ಇನ್ನೂ ಹಾಲಲ್ಲಿ ಇದೆ ಇದು ಈಗಲೂ ಕೂಡ. ರಾಮಗೋನಟ್ಟಿ ಗ್ರಾಮದ ನೋಡಿ, ಮುಖ ನೋಡಿ ಅದರದ್ದು ಯಾವ ರೀತಿ ಇದೆ ಅಂತ. ಪೂರ್ಣ ಕೋಸ ಕಿಲಾರಿ ತಳಿಯ ಜಾತಿವಂತ ಹೋರಿ ಇದಾಗಿದೆ. ಅದು ಕೂಡ ಆಚೆ ಕಡೆ ಕಾಣ್ತಿರ್ತಕ್ಕಂಥ ಅದು ರಾಮಗೋನಟ್ಟಿಯ ಅವ್ರದ್ದೇ ಹೋರಿ. ಈ ಹೋರಿ ಕೂಡ ಎಷ್ಟು ಮುಖ ಆಗಿದೆ ನೋಡಿ, ಹೋರಿ ಚೆನ್ನಾಗಿದೆ. ಇವು ನೋಡಿ, ಇವು ಈ ಬೆಂಚಿನಮಡ್ಡಿ ಗ್ರಾಮದ ಚೇರ್ಮನ್ ಎತ್ತುಗಳು. ಅಂದ್ರೆ ಅವರು ಅಲ್ಲಿ ಇರ್ತಕ್ಕಂಥದ್ದು ನೋಡಿ, ಅವ್ರ ಎತ್ತುಗಳು ಇವು. ಎಷ್ಟು ಮೇದಿವೆ ನೋಡಿ ಇವು ಕೂಡ. ಇವು ಯಾವ ಊರು? ಯಾವ ಊರು? ಯಾವ ಊರು? ಜೋಡ್ಕೊಳ್ಳಿ. ಜೋಡ್ಕೊಳ್ಳಿ ಹೋರಿಗಳು ನೋಡಿ ಮತ್ತೆ ಲಕ್ಷ್ಮಣ. ಇವು ಕೂಡ ಬೆಂಚಿನಮಡ್ಡಿ ಗ್ರಾಮದ ಹೋರಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಎಲ್ಲ ಕಡೆ ಶೇರ್ ಮಾಡಿ. ಬೆಂಚಿನಮಡ್ಡಿ ಗ್ರಾಮದ ಸಂಪೂರ್ಣ ಪ್ರದರ್ಶನವನ್ನು ನಾವು ತೋರಿಸ್ತಾ ಇದ್ದೀವಿ. ಇವು ಕೆಂಚಪ್ಪ ಬೆಳಕೂಡು ಸಾಕಿನ್ ನಾಗನೂರವರ ಹೋರಿ. ಇವು ಕೂಡ ಹಾಲು ಹಲ್ಲಿನ ಹೋರಿಗಳಾಗಿವೆ.
ಇವು ಕೂಡ ಅಳಗವಾಡಿಯ ಹೋರಿಗಳು. ಹಾಲು ಅಲ್ಲಿ ಹಲ್ಲಲ್ಲಿ ಇರ್ತಕ್ಕಂಥ ಹೋರಿಗಳು ಇವು. ನೋಡಿ, ಹಾಲಲ್ಲಿ ಇದ್ರು ಯಾವ ರೀತಿಯಾಗಿ ಮಾಪಿದೆ ಅಂತ. ಅಲ್ಲಾಗಲ್ರಿ, ಹಾಲಲ್ಲಿ ಹಾಲಲ್ಲಿ ಜೋಡಿ ಹೋರಿಗಳು ಇವು. ಯಾವ ರೀತಿ ಮಾಪಿವೆ ನೋಡಿ ಈಗಲೇ ಕೂಡ. ನೋಡಿ, ಈ ಮನಕು ಯಾವ ಊರು? ತೇರದಾಳ. ಅಳಗವಾಡಿಯಲ್ಲಿ ಎಷ್ಟಾಗಿದೆ? ಅಳಗವಾಡಿಯಲ್ಲಿ ಹಾಲಲ್ಲಿಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿರ್ತಕ್ಕಂಥ ಮನಕ್ ನೋಡಿ ಇದು. ನೋಡಿ ಯಾವ ರೀತಿ ಇದೆ. ಇದು ಘಟಪ್ರಭಾ ಸಂಗಮೇಶ್ ಪತ್ತಾರ್ ಅವ್ರ ಹೋರಿ. ಇದು ನಾಗು ಅಣ್ಣ ಕಮತ್ ಸಕಿನ್ ಘಟಪ್ರಭಾ ಅವರ ಹೋರಿ. ಹಾಲಲ್ಲಿ ಇದೆ. ಅಳಗವಾಡಿ ಪ್ರದರ್ಶನದ ಈ ಚಾಂಪಿಯನ್ ಆಗಿರ್ತಕ್ಕಂಥ ಇದು. ಯಾವ ರೀತಿ ಇದೆ. ಇದು ಕೂಡ ನಾಗು ಅಣ್ಣ ಕಮತ್ ಅವರ ಆಕಳ ಮನಕು. ಇದು ಕೂಡ ಹಾಲಲ್ಲಿ ಅಲ್ಲ, ಹಾಲಲ್ಲಿ ಇರ್ತಕ್ಕಂಥ ಹೋರಿ. ಇದು ಶೀತಲ್ ಹಳ್ಳೂರ್ ಸಕಿನ್ ಹಾರುಗಿರಿ ಅವ್ರ ಹೋರಿ. ಇನ್ನು ಕೂಡ ಹಾಲಲ್ಲಿ ಇದೆ. ಇದು ಘಟಪ್ರಭಾ ಈರಣ್ಣ ನಂದಗಾವಿ ಅವರ ಬಾಬನ್ ಹೋರಿ. ಉತ್ತಮ ಜಾತಿಯ ಈ ಪುನಾದಲ್ಲಿರ್ತಕ್ಕಂಥ ಕಾಸದಾರ್ ಎತ್ತಿನ ಹೋರಿಕರು ಇದು. ಉತ್ತಮ ಜಾತಿಯ ಹೋರಿ. ನೋಡ್ತಿರ್ಬೋದು ಮಕ ಯಾವ ರೀತಿ ಆಗಿದೆ ಅಂತ. ಲೈವ್ ಐತಿ. ಯಾವ ಊರು?
ಘಟಪ್ರಭಾ ರೀ, ಇದು ಕೊಂಕೇರಿ.
ಕೋನ್ಕೇರಿ. ಕೋನ್ಕೇರಿ ಹೋರಿ ಅಂತ. ಏನು ಹೆಸರು? ಭೀಮಾ ಕುಂದ್ರಗಿ. ಅಲ್ಲಲ್ಲಿ ಹಾಂ, ಎರಡು ಅಲ್ಲಿನ ಹೋರಿ ಅಂತೆ ನೋಡೋದು. ಭೀಮಾ ಕುಂದರ್ಗಿ ಅವರದು. ಕೋನ್ಕೇರಿ ಅವ್ರದ್ದು ಹೋರಿ ಅಂತೆ. ಹೋರಿ ಚೆನ್ನಾಗಿದೆ ಮಾಪ್ ಕೂಡ. ಇದು ಅಶೋಕ್ ಹಾರುಗೇರಿ ಸಕಿನ್ ಹಾರುಗೇರಿ ಅವರದ್ದು, ಅಶೋಕ್ ಕುರಿ ಸಕಿನ್ ಹಾರುಗೇರಿ ಅವ್ರ ಹೋರಿ. ಈಗ ಎರಡಲ್ಲಿ ಇದೆ. ಬಾಹುಬಲಿ ಅಂತ ಒಳ್ಳೆ ಮಾಪಿದೆ ಇದು ಕೂಡ.
ಮತ್ತೆ ಇದು ಸಾವಳಗಿ ಆಕಳು, ಇನ್ನು ಹಲ್ಲಲ್ಲಿ ಇದೆ. ಈ ಆಕಳಂತೂ ಕರ್ನಾಟಕ ಮಹಾರಾಷ್ಟ್ರದಲ್ಲಿ ಇರ್ತಕ್ಕಂಥ ಎಲ್ರಿಗೂ ಗೊತ್ತು. ಸಾವಳಗಿ ಆಕಳು ಮನೆ ಅಳಗೋಡಿ ಪ್ರದರ್ಶನದ ಚಾಂಪಿಯನ್ ಪ್ರದರ್ಶನವನ್ನು ಪಡೆದಿರ್ತಕ್ಕಂಥ ಆಕಳು. ಇದು ಸುಟ್ಟಟ್ಟಿ ಗ್ರಾಮದ ಆಕಳು. ನೋಡ್ತಿರ್ಬೋದು, ಈ ಆಕಳು ತುಂಬಾ ಗರಂ ಇರ್ತಕ್ಕಂಥ, ಸಿಟ್ಟಿರ್ತಕ್ಕಂಥ ಹೋರಿ. ಪೂರ್ತಿ ಗರಂ ಇದೆ, ಮಕ ನೋಡ್ಬೋದು. ಅಣ್ಣ, ಎಷ್ಟು ಸೂಲು ಎದಿದೆ ಈಗ ಆಕಳು? ಒಂದು ಸೂಲು ಎದಿದೆ. ಆ ಕರು ಮನೇಲಿ ಇದೆಯಾ ಅಥವಾ ಕೊಟ್ಟಿದ್ದೀರಾ? ಕೊಟ್ಟಿದ್ದೀರಿ. ಎಷ್ಟು ಕೊಟ್ಟಿದ್ದೀರಿ ಅಣ್ಣ? ಎಷ್ಟು ಕೊಟ್ಟಿದ್ದೀರಿ ಅದನ್ನ? 3,25,000 ಕೊಟ್ಟಿದ್ದೀರಿ. ಯಾವ ಎತ್ತಿನ ಕಡೆಯಿಂದ ಕಟ್ಸಿದ್ದಾನ ಅದನ್ನ? ಹಾರುಗೇರಿ. ಯಾವ ಎತ್ತು? ಮಾದೇವ್ ಮಾಳಿ ಅವ್ರ ಎತ್ತಿನ ಕಡೆಯಿಂದ. ಮಾದೇವ್ ಮಾಳಿ ಅವ್ರ ಕಡೆ ಒಂದು ಬೀಜದ ಹೋರಿ ಇದೆಯಲ್ಲ, ಆ ಹೋರಿ ಕಡೆಯಿಂದ ಇದನ್ನ ಮೊದಲು ಕಟ್ಸಿದ್ರಂತೆ. ಅಲ್ಲಿ ಆ ಕರು ಏದಾಗ 3,25,000 ರೂಪಾಯಿಗಳಿಗೆ. ಅಣ್ಣ, ಎಷ್ಟು ತಿಂಗಳು ಕೊಟ್ಟಿದ್ದೀರಿ ಆ ಕರನ? 7 ತಿಂಗಳ ಕರುವಿಗೆ 3,25,000 ರೂಪಾಯಿಗೆ ಕೊಟ್ಟಿದ್ದಾರಂತೆ. ಅಂದ್ರೆ ಒಂದು ಒಳ್ಳೆ ಜಾತಿವಂತ ಆಕಳಿದ್ರೆ, ಜಾತಿವಂತ ಹೋರಿ ಕಡೆಯಿಂದ ಕಟ್ಟಿಸಿದಾಗ ಅದು ಒಳ್ಳೆ ಕರುಗಳು ಹುಟ್ಟುತ್ತವೆ. ಈ ಆಕಳ ಮನಕು ನೋಡ್ಬೋದು ನೀವು, ಎಷ್ಟು ಜಾತಿವಂತ ಇದೆ ಅಂತ. ಅಂದ್ರೆ ಒಂದು ಒಳ್ಳೆ ಒಳ್ಳೆ ಆಕಳ ಮನಕುಗಳು ಇರೋದ್ರಿಂದ ಒಳ್ಳೆ ಕರುಗಳನ್ನ ನಾವು ಪಡಿಬೋದು. ಈ ಆಕಳು ನೋಡಿ ಎಷ್ಟು ಜಾತಿವಂತ ಆಗಿದೆ, ನಾಗನೂರದು. ಯಾವ ಊರು? ಮದಿಹಳ್ಳಿ. ಗಬ್ಬಿದೆಯಾ ಆಕಳು? ಆಕಳು ಗಬ್ಬಿದೆಯಾ? ಯಾವ ಎತ್ತಿನ ಕಡೆಯಿಂದ ಗಬ್ಬಿದೆ ಇದು? ಕಿರಣ್ ಖಾನಪೋಳ್. ಕಿರಣ್ ಖಾನಪೋಳಗಳು ಇರ್ತಕ್ಕಂಥ ಲಕ್ಷ್ಯ ಎತ್ತಿನ ಕಡೆಯಿಂದ ಇದು ಗಬ್ಬಿದೆಯಂತೆ. ಯಾವ ಊರ್ದು? ಮದಿಹಳ್ಳಿ. ಅಲ್ಲಲ್ಲಿ ಎರಡಲ್ಲಿ ಇದೆ. ಎಷ್ಟು ತಿಂಗಳದು? 6 ತಿಂಗಳು ಗಬ್ಬಿದೆ ಅಂತ ನೋಡಿ. ಯಾವ ರೀತಿಯಾಗಿ ಆಕಳು ಕೊಳ್ಳು ಕೊಳ್ಳು ಒಳ್ಳೆ ಚೆನ್ನಾಗಿದೆ. ಎಷ್ಟನೇ ಸೂಲನ? ಚೊಂಚಲು ಮನಕು ಇದೆ. ಒಳ್ಳೆ ಕರುಗಳನ್ನ ಹುಟ್ಟುತ್ತವೆ ಇದು ಕೂಡ. ಮತ್ತೆ ಇವು ಇರ್ತಕ್ಕಂಥ ಈ ಆಕಳು ಹೋರಿಗಳು ಇಲ್ಲಿ ಬೆಂಚಿನಮಡ್ಡಿ ಗ್ರಾಮದ ಹೋರಿಗಳು. ಆ ಕಡೆ ಇನ್ನೊಂದು ಸ್ವಲ್ಪ ಇವೆ, ನೋಡ್ಕೊಂಡು ಬರೋಣ. ಇದು ಸಾವಳಗಿಯ ಬೀಜದ ಹೋರಿ. ಈ ಬೀಜದ ಹೋರಿ ಸುಮಾರು ಈಗ ಹಲ್ಲಲ್ಲಿ ಹೇಗಿದೆ? ನಾಲ್ಕಲ್ಲಿ ಇದೆ, ನಾಲ್ಕಲ್ಲಿ ಇದೆ ಅಂತ. ಈ ವಂಶಾವಳಿ ಸಿದ್ದಾಪುರ ವಂಶಾವಳಿಯ ಜಾತಿವಂತ ಬೀಜದ ಹೋರಿ ಅಂತೆ ಸಾವಳಿಗೆಯಲ್ಲಿರ್ತಕ್ಕಂಥದ್ದು. ನೋಡ್ತಿರ್ಬೇಕಂದು ವೀಕ್ಷಕರು ಯಾವ ರೀತಿಯಾಗಿ ಇಲ್ಲಿ ನೋಡಕ್ ಬಂದಿದ್ದಾರೆ. ಯಾವ ಊರು? ತುಂಗುಳು. ಅಲ್ಲಲ್ಲಿ ಅಲ್ಲಲ್ಲಿ ಎರಡಲ್ಲಿ ಇದೆ. ಗಬ್ಬಿದ್ಯಾ? ಎದಿದೆ. ಯಾವ ಎತ್ತಿನ ಕಡೆಯಿಂದ ಕಟ್ಸಿದ್ದ ಆಕಳನ್ನ? ಮನೆ ಹೋರಿ ಕಡೆಯಿಂದ ಕಟ್ಸಿದ್ದು.
ಸುಮಾರು ಇನ್ನೂ ಹೋರಿಗಳಿವೆ. ಪ್ರತಿಯೊಂದು ಹೋರಿಗಳನ್ನ, ಎತ್ತುಗಳನ್ನ ನಿಮ್ಗೆ ತೋರಿಸ್ಕೊಂಡು ಹೋಗ್ತೀನಿ. ಇವು ಬೆನಚಿನಮರಡಿ ಗ್ರಾಮದ ಹೋರಿಗಳು. ಇವು ಗಡಿಮಿಲ ಜುಟ್ಟಿ ನಾಕ ಹೋರಿಗಳು, ಶಂಕರ್ ರುದ್ರಾಪುರ ಅವರ ಎತ್ತುಗಳು. ಇವು ಗೋಡ್ಗೇರಿಯ ಬಸವರಾಜ್ ಗ್ಯಾಳನ್ನವರವರ ಹೋರಿಗಳು. ಈ ಹೋರಿಗಳು ಯಾವೂರು? ಹಾ, ಕಮತ್ನೂರು. ಏನ್ ಹೆಸರು?
ಅಪ್ಪ ಸಾಬ್ ಅನಸಾಬ್ ಮುಲ್ತಾನಿ.
ಯಾವ ಹಲ್ಲಲ್ಲಿ?
ಹಾಂ.
ಹಲ್ಲಲ್ಲಿ ಆಗಿವೆ?
ಹಲ್ಲ ಚಲ್ತದ.
ಇನ್ನೂ ಹಲ್ಲಚ್ಚಿಲ್ಲ. ಕಮತ್ನೂರು ಹೋರಿಗಳಂತೆ ಇನ್ನೂ ಹಲ್ಲಚ್ಚಿಲ್ಲ. ಇವು ಅಣ್ಣಪ್ಪ ಕಲ್ಲಪ್ಪ ಬೆನ್ನಿವಾಡವರ ಹೋರಿಗಳು. ಇವು ಕೂಡ ಎರಡಲ್ಲಿ ಈಗ. ಇವು ಹುಕ್ಕೇರಿಯ ಜೋಡಿ ಹೋರಿಗಳು. ಇವು ಕೂಡ ಎರಡಲ್ಲಿ ಇವೆ, ನೋಡ್ತಿರ್ಬೋದು ನೀವು. ಇದು ಸಂತೋಷ್ ಕಂಬಿಗೆ ಸಕಿನ್ ಕಾಜಿ ಬೀಳಗಿ ಅವರ ಆಕಳು. ಇದು ಕೂಡ ಅವ್ರದೇ ಆಕಳು. ಆಕಳು ಮನ್ಕೋ ಅದು ಆಕಳು. ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಇದು ಯಾವ ಊರು? ಗೋಕಾಕ್. ಅಲ್ಲಲ್ಲಿ ಎರಡಲ್ಲಿ ಇವೆ. ಎರಡಲ್ಲಿ ಇರ್ತಕ್ಕಂಥ ಇದು ಕೂಡ ಎರಡಲ್ಲಿನಾ? ನೋಡಿ, ಇದು ಒಳ್ಳೆ ತೇರ್ಬಂಡಿಗೆ ಒಂದು ಒಳ್ಳೆ ಎತ್ತ ಆಗ್ಬೋದು ದುಡಿಸಿದ್ರೆ. ನೋಡ್ಬೋದು, ಅದ್ರ ಕಾಲುಗಳಾಗಲಿ, ಮುಖ, ಒಳ್ಳೆ ಕುತ್ತಿಗೆ ಅದು ಮಾಪಿದೆ ಯಾವ ರೀತಿಯಾಗಿದೆ ಅಂತ. ಒಳ್ಳೆ ಎತ್ತುಗಳಿವೆ. ಒಳ್ಳೆ ಮೇದ್ರೆ ಇನ್ನೂ ಕೂಡ ಚೆನ್ನಾಗಾಗತ್ತೆ ಎತ್ತು. ಇಲ್ಲಿ ನೋಡ್ಬೋದು ವೀಕ್ಷಕರು. Killar Karnataka shan. ಇವು ನೋಡಿ ಶಂಕೇಶ್ವರದ ಹೋರಿಗಳು, ಮಾಂತೇಶ್ ಮಿರ್ಜೆ ಅವರ ಹೋರಿಗಳು. ಹಲ್ಲಲ್ಲಿ ಇಲ್ಲಿವೆ ಇವು ಕೂಡ. ಇವು ಅಪ್ಪು ಅನ್ನೋ ನಿಡಸೋಶಿ ಅವರ ಹಾಲಲ್ಲಿ ಹೋರಿಗಳು. ಅತಿ ಜಾತಿವಂತ ಮತ್ತು ಸುಂದರ ಜೋಡಿ ಹೋರಿಗಳಿವು. ಇನ್ನೂ ಹಲ್ಲು ಹಚ್ಚಕ್ಕೆ ತುಂಬಾನೇ ಸಮಯ ಹೋಗುತ್ತೆ. ಇದು ರಾಯಬಾಗದ ಹೋರಿ. ಇದು ಕೂಡ ಇನ್ನೂ ಹಾಲಲ್ಲಿ ಇದೆ. ಉತ್ತಮ ಜಾತಿ. ಇದು ಹುಲಗಬಾಳಿಯ ಹೋರಿ. ಇದು ಎರಡಲ್ಲಿ ಇದೆ ಈಗ.
ಯಾವ ಊರು? ಕನ್ನಡ. ಅಲ್ಲಲ್ಲಿ ಅಂದ್ರೆ ಎರಡಲ್ಲಿ ಇದೆ ಅಂತೆ ಕನ್ನಡದಲ್ಲಿ. ಏನ್ ಹೆಸರು? ಮಾರುತಿ ಪ್ರಸನ್ನವರವರ ಹೋರಿ. ಇವು ಮಾಲೀಕರಿಲ್ಲ ಇಲ್ಲಿ ಯಾರು. ಯಾವ ಊರು? ಕಾಜಿ ಬೀಳಗಿ. ಹಾ, ಕಾಜಿ ಬೀಳಗಿ ಎತ್ತುಗಳಂತೆ. ಜಮಖಂಡಿ ತಾಲೂಕು. ಜಮಖಂಡಿಯಿಂದ ಎಷ್ಟು ಕಿಲೋಮೀಟರ್ ಅಣ್ಣ ಇಲ್ಲಿಂದ?
ಇಲ್ಲಿಂದ 125.
ನೋಡಿ, 120 ಕಿಲೋಮೀಟರ್ ಕಡೆಯಿಂದ ಇಲ್ಲಿ ಪ್ರದರ್ಶನಕ್ಕೆ ಬಂದಿದ್ದಾರೆ ಎತ್ತುಗಳನ್ನ. ನಿಮ್ಮ ಹೆಸರು?
ವಿನೋದ್ ರಾಮ್ಸಿ ಜಾಧವ್. ವಿನೋದ್ ರಾಮ್ಸಿ ಜಾಧವ್.
ವಿನೋದ್ ಜಾಧವ್ ಅಂತೆ. ಕಾಜಿ ಬೀಳಗಿ, ಜಮಖಂಡಿ ತಾಲೂಕು ಕಾಜಿ ಬೀಳಗಿಯಿಂದ ಸುಮಾರು 100-125 ಕಿಲೋಮೀಟರ್ ಇರ್ತಕ್ಕಂಥ ಬೆಂಚಿನಮಡ್ಡಿ ಗ್ರಾಮಕ್ಕೆ ಪ್ರದರ್ಶನಕ್ಕೆ ಈ ಹೋರಿಗಳನ್ನ ತಗೊಂಡು ಬಂದಿದ್ದಾರೆ. ನೋಡ್ತಿರ್ಬೋದು. ಈ ರೀತಿ ನಾದು ಎಲ್ರಿಗೂ ಇರಲಿ, ಈ ರೀತಿ ಹೋರಿಗಳನ್ನ ಎಲ್ಲರೂ ಬೆಳೆಸಲಿ ಅಂತ ಹೇಳ್ತೀನಿ. ಇವು ಹಾಲಲ್ಲಿ ಹೋರಿಗಳು ನೋಡಿ. ಅಕ್ಕಿ ತಂಗಿರ ಹಳದ ಜೋಡಿ ಹೋರಿಗಳು ಇವು, ಹಾಲಲ್ಲಿ ಹೋರಿಗಳು. ಯಾವೂರು? ಒಡ್ರಟ್ಟಿ. ಹಾ, ಒಡ್ರಟ್ಟಿ ಹೋರಿಗಳಂತೆ ನೋಡಿ ಇವು ಹಾಲಲ್ಲಿ ಇಲ್ಲಿವೆ ಇವು. ಕೊನೆ ಜೋಡಿ ಎತ್ತುಗಳಿವು. ಯಾವ ಊರು? ಕೋಳಿಗುಡ್ಡ. ಏನ್ ಹೆಸರು? ಮುರುಗಪ್ಪ ಅಪ್ಪ ಸಾಬ್ ಬಾಗಿ. ಕೋಳಿಗುಡ್ಡದ ಹೋರಿಗಳು. ಈ ವಿಡಿಯೋನ ಎಲ್ಲ ಕಡೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ. ಸಂಪೂರ್ಣವಾದಂಥ ವಿಡಿಯೋಗಳು ನಮ್ಮ killar Karnataka shan YouTube, Facebook ಮತ್ತು ಇನ್ಸ್ಟಾಗ್ರಾಮ್ ಪೇಜ್ಗಳಲ್ಲಿ ನಿಮಗೆ ನೋಡಲು ಸಿಗುತ್ತವೆ. ಪ್ರತಿಯೊಂದು ಇದರಲ್ಲಿ ನಡೆದಿರ್ತಕ್ಕಂಥ ಪ್ರತಿಯೊಂದು ಪೇಜ್ಗಳನ್ನ ಕೆಲ ಮುಂದಿನ ಬರೋ ದಿನಗಳಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಎಲ್ಲರೂ ನೋಡಿ ಆನಂದಿಸಿ, ಕಿಲಾರಿ ತಳಿಗಳನ್ನ ಬೆಳೆಸಿ ಉಳಿಸಿ ಅಂತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, killar Karnataka shan.